ಅದಕ್ಕವ ಅದಕ್ಕೆ ಸಪ್ಕಿದ್ದಿ, ನಗ್ನಗಿತ ಇರು. ಮಕ್ಕವ ಸಪ್ಪ ಮಕ್ಕ ಕುತ್ಕೋಬೇಡ. ಅಯ್ಯೋ, ಹಂಗೇನಿಲ್ಲ ಕಣವ, ಚೆನ್ನಾಗಿವ್ನಿಲ್ಲ. ಚೆನ್ನಾಗಿದ್ದೀಯೇ, ಚೆನ್ನಾಗಿರ್ಬೇಕು. ನೋಡು, ನಾವು ನಿನ್ಗೋಸ್ಕರ ನಾವು ಇಲ್ಲಿ ಗಂಟು ಬಂದು ಏನೋ ಅವನ ಮನೆ ಬೆಳಗ್ಲಿ ಅಂದ್ಬಿಟ್ಟು ನಾವೆಲ್ಲಾನು ಹೇಳಿವಿ. ಗಂಡ ಒಪ್ತಿತ್ತಿಲ್ಲ, ಏನು ಮಾಡಿದ್ರು ಒಪ್ಸ್ಬಿಟ್ಟು ನಾವು ಬಿಟ್ಬಿಟ್ಟು ಹೋಯ್ತೇವೆ ಅವ್ವ, ಸರಿಯಾ? ನೀನು ಹೆಂಗಿರ್ಬೇಕಿನ್ ಮೇಲೆ ಅಚ್ಚುಕಟ್ಟಾಗಿ ಅತ್ತೆ ಮಾವನ ಸೇವೆ ಮಾಡ್ಕೊಂಡು, ಗಂಡ ಸೇವೆ ಮಾಡ್ಕೊಂಡು, ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿ ನಗ್ನಗಿತ ಮನೇಲಿ ಇರಬೇಕು, ಆಯ್ತಾ? ಅಪ್ಪನ ಮನೆ ಆಸೆನ ಬುಟ್ಟಾಕ್ಬಿಟ್ಟು ಲಕ್ಷಣವಾಗಿ ಇರೋದ್ ಕಲಿಬೇಕು ನೀನು.
ಅಪ್ಪನ ಮನೆ ಆಸೆ ಇರ್ಲಿ ಕಣವ, ಏನೋ ಹಬ್ಬ ಮನೆಗೆ ಹೋಗ್ಬೇಕು ಬರಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಏನು ಮಾಡೋ ಕೆಲಸ? ಏನು ಕೆಲಸ ನಿನ್ಗೆ ಅಲ್ಲಿ?
ಒಯ್ಕಿಲಕಂದ್ ಬಿಡಪ್ಪ, ಇನ್ಯಾಕಲ್ಗೆ ಹೋಗಾನೆ ಒಯ್ಕಿಲಕತ್ತೆ. ಹೆಂಗೋ ಸದ್ಯಕ್ಕೆ ನನ್ನ ತಂದೆ ತಾಯಿಗಿಂತ ಹೆಚ್ಚಾಗಿ ನೀವು ನಂಗೆ ತಿಳುವಳಿಕೆ ಹೇಳ್ಕೊಡ್ತಾ ಇದ್ದೀರಿ. ನಮ್ಮವ್ವ ಒಂದು ದಿವಸ ಈ ಥರ ಬುದ್ಧಿ ಹೇಳ್ಕೊಡ್ಲಿಲ್ಲ ನನಗೆ. ಇಲ್ಲಾಂದ್ರೆ ನಾನು ಒಳ್ಳೆ ಬುದ್ಧಿ ಕಲಿತಾನೆ ಇರ್ತಿದ್ನ? ಅವಳಂಗೆ ನಮ್ಮ ಅವನಾಗೆ ಕೀಚುಕ್ ಬುದ್ಧಿನೇ ಹೇಳ್ಕೊಟ್ಲು ನನಗೆ. ಈಗ ನೀವು ಹೇಳ್ಕೊಟ್ಟಿದ್ದೀರಿ, ನಾನು ನೋಡ್ಕೊಳ್ಳಿ. ನಿಮ್ಮ ಹೆಸರು ನಾನು ಉಳಿಸ್ಕೊಂಡು ಹೋಯ್ತೀನಿ. ನಾನು ಏನೇ ಕಷ್ಟ ಆದರೂ ನಾನು ಅನುಭವಿಸ್ಕೊಂಡು ಹೋಯ್ತೀನಿ ಹೊರ್ತು ಇನ್ನು ಯಾವತ್ತೂ ನಮ್ಮ ಅಪ್ಪನ ಮನೆದಕ್ಕೆ ಕಾರಣ ಆಗಕ್ಕಿಲ್ಲ. ನಾನು ಹೋಯ್ತೀನಿ, ನಾಲ್ಕರಂತೆ ಹೋಗ್ಬೇಕು, ಹೋಯ್ತೀನಿ ಅಷ್ಟೇ. ಅಷ್ಟು ಬಿಟ್ರೆ ಅಲ್ಲಿ ಇರೋಕ್ಕೆಲ್ಲ ಹೋಯ್ಕಿಲ್ಲ. ಲಕ್ಷಣವಾ, ಮನೆಗೆ ನಾದ್ನಿ ಬಂದವಳೆ, ತಮ್ಮ ಮದುವೆ ಆಗ್ನಿಲ್ಲ ಅಂದ್ರು ಅಂತ ಲೆಕ್ಕ. ಮನೇಲಿ ಅದಕ್ಕೆ ನಾದ್ನಿ ಇದ್ದಾಗ ಅಲ್ಲೆಲ್ಲ ಚಂದಿಲ್ಲ ಕಣವ. ಏನೋ ಕಷ್ಟ ಸುಖ ಗಂಡ ಮನೆ ಅನ್ಭವಿಸ್ಕೊಂಡಿದ್ರೆ ಹೆಣ್ಣು ಬೆಲೆ, ಸರಿಯಾ? ಹೋಗ್ಬೇಕು ಅನ್ನೋದಿದ್ರೆ ಹೋಗ್ಬೋದು, ಹೆಂಗೋ ಬದುಕ್ಬೋದು ಅಂದ್ರೆ ಬದುಕ್ಬೋದು. ಹಿಂಗೆ ಬದುಕಬೇಕು ಅಂತ ಬದುಕಬೇಕು. ಗಂಡ ಮನೆನೇ ಹೆಣ್ಗೆ ಶಾಶ್ವತ ಗೊತ್ತು, ಯಾವತ್ತೂ ಅಪ್ಪನ ಮನೆ ಶಾಶ್ವತ ಅಲ್ಲ, ಸರಿಯಾ? ಅಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ಗೂದರಿ ಕೆಲಸ ಮಾಡ್ಕೊಂಡಿರೋ ಬದಲಿಗೆ ಇಲ್ಲೇ ಇದ್ಬಿಟ್ಟು ಪ್ರೂಫ್ ಅಪ್ಪನ ಮನೆಗೆ ಹೋಗು. ಎಷ್ಟು ಗೌರವ ಕೊಟ್ಟರು? ಹಾಂ, ಅವ್ರಿಗೆ ಯಾಕೆ ನೀನು ಬರ್ವಾಗಿದ್ದೀಯೇ? ಯಾಕವ ಬರ್ವಾಗಿದ್ದೀಯೇ? ಯಾವುದು ಬೇಡ, ಅಚ್ಚುಕಟ್ಟಾಗಿ ನಿಮ್ಮದೇ ಕಾಲ ಕಳ್ಕೊಂಡು ಹೋಗವ. ನೋಡು ಪಾಪ, ನಿಮ್ಮ ಅತ್ತೆ ಮಾವನು ಒಳ್ಳೆಯವರು, ಸುಮ್ಮನೆ ಹೇಳೋದಲ್ಲ. ಇಲ್ಲ ನಾನೇ ಸರಿಲ್ಲ ನಾನು ಏನು ಎದುರ್ಕತ್ತಿದ್ನ? ನೀವೇ ಸರಿಲ್ಲ ನಾನು. ಅವರುವೇ ಭಾಳ ಆಸೆಗವ್ರೆ. ನೀನು ಇನ್ಮೇಲೆ ಅಚ್ಚುಕಟ್ಟಾಗಿ ಅತ್ತೆ ಮಾವನ್ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಲಕ್ಷಣವಾಗಿ ಇರೋದು ಕಲಿ ನೀನು, ಆಯ್ತಾ?
ಇರ್ತಾಳೆ ಬಾಯಿ ಪೇಟು, ನಡಿ ಒತ್ಲಂತೆ ಹೋಗೋದತ್ತಾಗೆ.
ಇರಿ. ಅಲ್ಲ ಕಣವ, ನಾಳೆಗೆ ಹಬ್ಬ ಮಡಿಕೊಂಡು ಹೋಯ್ತೀನಿ ಅಂತೀರಲ್ಲ ಅವ್ವ. ನಾವು ಇಲ್ಲಿ ಕುತ್ಕೊಳಕದವ, ನಾವು ಸೊಸೆ ಬಿಟ್ಟು ಹಬ್ಬ ಹುಣ್ಣಿಮೆ ಮಾಡಬೇಡ್ದವ. ಏನೋ ಒಬ್ಳೆ ಮಾಡಬೇಡ ಅಂದ್ರೆ, ಕೆಲಸ ಮಾಡಬೇಡ ಅಂದ್ರೆ ಮಾಡ್ತದೆ. ನನಗೆ ಹೆದರಿಕೆ ಕಣವ, ಒಪ್ರೊಪ್ತಂಗೆ ಹಿಂಗೆ ನೀರು ನಿಂತದೆ. ಆಮೇಲೆ ಹೆಚ್ಚು ಕಮ್ಮಿ ಆದಾಗ ಕಣ್ಣಲ್ಲಿ ನೋಡ್ಬೇಕಾಯ್ತದೆ ಕಣ್ಮಗ. ಅದಕ್ಕೆ ಕತೆ ಬರ್ತೀನಿ ಬರ್ತೀನಿ ಸುಮ್ಕೆ ಹಬ್ಬ ಕಳ್ಕೊಂಡು ಒಂದು ಮೈ ಬಂದ್ಬಿಟ್ಟು ಹೋಯ್ತೀವಿ. ಒಟ್ಟಿಗೆ ಇಲ್ಲಿಂದ ಯಾವುದೇ ದೂರುಗಳು ಬರಬಾರ್ದು ನೋಡು. ನೀವು ಹೇಳಿದ್ಕೆ ನಾವು ಮನೆಯೊಳಗೆ ಸೇರಿಸ್ಕೊಂಡು ಹಿಂಗೆ ಮಾಡಿದ್ಲು, ಹಿಂಗೆ ಮುಟ್ಟಿದ್ಲು ಅನ್ನೋದನ್ನ ನಿಮ್ಮ ಅತ್ತೆ ಮಾವನ ಬಾಯ್ಲಿ, ನಿನ್ನ ಗಂಡನ ಬಾಯ್ಲು ತೋರಿಸ್ಬಾರ್ದು ನೀನು. ನಾ ಹೇಳಿದ ತಕ್ಕನಾಗಿ ಹೆಂಗೋ ನೋಡ್ಕೊ ಅಚ್ಚುಕಟ್ಟಾಗಿ ಹೋಯ್ತಾವಳೆ ಅಂತ ಅವ್ರ ಬಾಯಲ್ಲಿ ಬರ್ಬೇಕು ಹೊರ್ತು ಹಿಂಗೆ ಮಾಡಿದ್ಲು ಹಂಗೆ ಮಾಡಿದ್ಲು ನಿಮ್ಮಿಂದ ನೀವು ಸೇರ್ಸಿದ್ರಲ್ಲ ಅಂತ ನಮ್ಮ ಮಾತ್ರ ಕೆಟ್ಟ ಹೆಸ್ರು ತರ್ಬೇಡ ಕಣವ. ನಾವು ಇಂಥ ತೊಂದರೆ ತಗೋಬೇಕು ಹಣೆ ಬರೋ ನಮ್ಗೇನಿತ್ತು, ಏನಾದ್ರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ಬೋದಾಯಿತ್ತು. ಒಂದಾಗಿ ಎರಡನೇ ಕಚ್ಚು ಕಚ್ಚಾಕೋದ್ರೆ ಎಷ್ಟು ಕಷ್ಟ ಅನ್ನೋದು ನಾವು ಕಣ್ಣಾರ ನಾನೇ ನೋಡ್ತಾ ಕುಂತೀನಿ ಇವತ್ತು. ನನ್ನ ಮಗನಿಗೆ ಎರಡು ಮದುವೆ ಮಾಡ್ಬಿಟ್ಟು ಯಾವ ಥರ ನಾನು ಸಂಕಟ ಪಡ್ತೇನೆ ಅಂತ ನನಗೆ ಗೊತ್ತವ. ಹಂಗೆ ಬೇಡ, ಈಗ ಆಯಿತು, ಏನೋ ಹಣೆ ಬರಿತ್ತು ನನ್ನ ಮಗನಿಗೆ ಆಯಿತು. ನೀವು ಎಲ್ಲರೂ ಇರೋರೆಲ್ಲ ಹಂಗೆ ಆಗಿ ಅಂತ ಹೇಳಿತದ. ನೀವು ಆ ಥರ ಅವಕಾಶ ಮಾಡ್ಕೊಡ್ದಾನೆ. ಪಾಪ ಅವನು ನಿನ್ನ ಗಂಡವೇ ಸಾಕಾಗ್ಬೇಕಂಗೆ ಬರ್ತಾನೆ. ಈಗ ಕೆಲಸ ಪಲ್ಸಕ್ಕೆ ಹೋಯ್ತದೆ, ಅಲ್ಲಿ ಕೆಲಸ ತಾವು ಯಾರ ಕೈಲಿ ಬೋಯಿಸ್ಕೊಂಡನೋ ಯಾರ ಕೈಲಿ ಆಡ್ಸ್ಕೊಂಡನೋ. ಇಲ್ಲಿ ಮನೆಗಾರು ಬಂದಾಗ ಒಂಚೂರು ನೆಮ್ಮದಿಯಾಗಿ ನಗ್ನಗಿತ ನೀನು ಮಾತಾಡಿಸಿದಾಗ ಜೀವಕ್ಕೆ ಹೆಂಗೆ ಅನ್ಸೋದು? ಏನೋ ಬಿಡು, ನಾನು ಹೆಂಡ್ತಿ ಮಗಳಿಗೋಸ್ಕರ ನಾನು ಕೆಲಸ ಮಾಡಬೇಕು ನಾನು ಅಂತ ಬರಬೇಕು ಅವ್ರ ಆತ್ಮದಲ್ಲಿ. ಅಲ್ಲಿ ಕೆಲಸ ತಾವು ಕೈಯ ಕೈ ಅಂತ ಅವ್ರು ಅಂದಿರ್ತಾರೆ. ಇಲ್ಲಿ ಮನೆಗೆ ಬಂದಾಗ್ಲೂ ನೀವುಗಳು ಮನ್ಸು ಅರ್ಥ ಮಾಡ್ಕೊಂಡು ಇರ್ದ ಹೋದ್ರೆ ಹೆಂಗನ್ಸೋದು? ಯಾವ ಇವ್ನು ಯಾವನ್ ಬೇಕು ಈ ಜನ್ಮ ಅನ್ಸ್ಬಿಡ್ತದೆ. ಮನ್ಸು ಕೆಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ಕಣ್ಣು ಬಾಯ್ಬಿಟ್ಟಿಯವ ಹೇಳು. ಬೇಡ ಕಣ್ ಮಗಳೇ, ಅವೆಲ್ಲ ಇದು ಮಾಡ್ಕೊಬೇಡ ನೀನು.
ನಮ್ಮ ಗೌರವ ಕೊಟ್ಕೊಂಡು ನಾವು ಹೇಳಿರೋ ಮಾತ ಉಳಿಸ್ಕೊಂಡು ಹೋಗ್ಬಿಟ್ರೆ ನೀವು ಅಷ್ಟೇ ಸಾಕು, ಅಷ್ಟೇ ಸಾಕು. ಇನ್ನೇನು ಅವ್ರ ಬಗ್ಗೆ, ನಿನ್ನ ಗಂಡನ ಬಗ್ಗೆ, ನಿಮ್ಮ ಅತ್ತೆ ಮಾವನ ಬಗ್ಗೆ ಎಲ್ಲಿ ಮಾತಾಡಂಗಿಲ್ವಲ್ಲ. ನಿನ್ನೆಲ್ಲಿ ಇದ್ದಿದ್ದು ತಪ್ಪು, ಈಗ ನೀನು ಸರಿ ಮಾಡ್ಕೊಂಡ್ಬಿಟ್ರೆ ನೀನು ಇನ್ನೇನು ಮಗ? ಆಯಿತು ಬಿಡವ, ಹೆಂಗೋ ಇಷ್ಟು ಪ್ರೀತಿಯಿಂದ ಇಷ್ಟೆಲ್ಲ ಹೇಳ್ಕೊಡ್ತಿರಲ್ಲ ತಿಳುವಳಿಕೆ, ನನಗೆ ಅಷ್ಟೇ ಸಾಕು. ಇನ್ಮೇಲೆ ನೀವು ಚೆನ್ನಾಗಿರ್ತೀನಿ ಕಣವ. ನಿಜಕ್ಕೂ ದೇವ್ರಣಗೂ ಇನ್ನೊಂದ್ಸತಿ ಬಂದಾಗ ನಿಮಗೆ ಗೊತ್ತಾಯ್ತದೆ ನಾನು ಹೆಂಗಿದ್ದೆ ಅಂದ್ಬಿಟ್ಟು. ನಮ್ಮ ಅವ್ವ, ನಮ್ಮ ಅತ್ತೆನೂ ನನ್ನ ಮಾವನು ಹೇಳ್ತದಲ್ಲ, ಆಗಲೇ ಅರ್ಥ ಆಯ್ತದೆ, ನಿಮ್ಗೆ ಗೊತ್ತಾಯ್ತದೆ.
ಅಷ್ಟೇ ಕಣವ, ಅಷ್ಟೇ ನಮಗೆ ಬೇಕಾಗಿರೋದು. ಎಲ್ಗೋಯ್ತು ನಿಮ್ಮ ಅತ್ತೆ?
ಎಲ್ಲೋಯ್ತ ಕಣೆ, ಬತ್ತೀರಿ ಅಂದ್ಬಿಟ್ಟು ಹೋಯ್ತು. ಎಲ್ಲ ಬೋಂಡ ಸಿಟ್ಟತ್ತಿ ಅಂತಿತ್ತು, ಎಲ್ಲ ತರಕ್ ಹೋಗಿರ್ಬೇಕು. ಅಯ್ಯೋ, ನಾಳೆ ಹಬ್ಬ ಮಡಿಕೊಂಡು ಇವತ್ತು ಯಾಕೆ ಹಿಂಗೆ ಆಡೋರು? ಸರಿ ಕಂತ ಹಾಕು. ಅಲ್ಲ ಕಣವ, ಏನು ಮಾಡಬೇಡಿ ಅಂದ್ರು ಹೇಳಿದ ಮಾತೆ ಕೇಳಕ್ಕಿಲ್ವಲ್ಲ. ಗಾಯತ್ರಿ ಹೋಗಲಿ, ಸಿಟ್ಟಂದಿನಿ ಬೋಂಡ ಸಿಟ್ಟ ಬೋಂಡ ಒಯ್ದು ಬಿಡೋಗು.
ಅಯ್ಯೋ ಬಿಕ್ತೇಮ, ನಾಳೆ ಕಬ್ಬ ಮಡಿಕೊಂಡು ಇವತ್ತು ಇವೆಲ್ಲನೇ ಯಾಕೆ ಬರ್ಸ್ಕೊತಿದ್ದೀರಿ ನೀವು?
ಅಯ್ಯೋ ಸುಮ್ನಿರಿ ಬಿಗ್ರೆ, ಅದೇ ಕಂಗಂದಿರಿ ಮಾಡಬೇಡ್ದ, ಸುಮ್ಕಿರಿ. ಹಂಗೆ ಕಳ್ಸಕ್ಕದ ಹೋಗ್ ಮಗ. ಹ್ಞೂ ಸರಿ ಅತ್ತೆ, ಆಯ್ತು. ಮಾತಾಡ್ತಾ ಕುಂತೀರಿ, ಅದೆಷ್ಟೊತ್ತದು ಮಾಡ್ತೀನಿ. ಹ್ಞೂ ಮಾಡಾಗವ ಮಾಡಾಗ ಕೊಡ್ಬೇಕಾರೆ ಈರುಳ್ಳಿ ಗಿರುಳ್ಳಿ ಕುಯ್ಕೊಟ್ಟನು. ಏನು ಬೇಡಿಕಂದ್ ಬಿಡಿ, ನಾನು ಕುಯ್ಕ ಮಾಡ್ತೀನಿ. ಏನಂದ್ಲು? ಅದೇ ಹೇಳಿದ್ಲು, ಹೇಳ್ದೆ ನಾನು ಹಿಂಗೆಲ್ಲ ಅಚ್ಚುಕಟ್ಟಾಗಿರ್ಬೇಕು, ಹಂಗೆ ಹಿಂಗೆ, ಇನ್ನು ನಮ್ಮ ದೂರ್ಸ್ಬೇಡಕಣವ ಅಂತ ಹಂಗನ್ನ. ಇಲ್ಲ ಕಂದ್ ಬಿಡ್ರವ, ಚೆನ್ನಾಗಿರ್ತೀನಿ ಅಂತ ಅಂದಾಳಕ. ಸುಮ್ಕಿರಿ, ಚೆನ್ನಾಗಿರ್ತಾಳೆ, ನೀವು ಏನು ಮಾತಾಡಕ್ಕೆ ಹೋಗಬೇಡಿ. ಅಲ್ಲ ಕಂಬಿತ್ತೇಮ್, ನಾನು ಯಾಕವ ಮಾತಾಡಕ್ ಹೋಗನೆ? ನಾನು ಏನು ಮಾತಾಡಕ್ಕಿಲ್ಲ ಕಂಬಿತ್ತೇವೆ. ಇವತ್ತಂತಲ್ಲ ಅವತ್ತಿಂದನೂ ಅಷ್ಟೇ, ನಾನು ಏನು ಮಾತಾಡ್ದೋಳಲ್ಲ. ನಾನು ಈ ಕುದ್ಲ ನಗ್ನಗಿತ ಉಣ್ತೀವಿ ಇಲ್ವಾ ಕಾಲು ನೀಡ್ತೀವಿ. ಅವರಿಬ್ರು ಚೆನ್ನಾಗಿರ್ಲಿ, ನನ್ನ ಮಗನೂ ನನ್ನ ಸಾಸು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನನ್ನ ಮಗ ಸಾಕಾಗ್ಬೇಕಾ ಕೆಲಸ ಮಾಡ್ಕೊಂಡು ಬರ್ತಾನೆ, ಅವನಿಗೆ ನೆಮ್ಮದಿ ಕೊಡ್ತಿದ್ದಿಲ್ಲ ಕಣ್ಬಿತ್ತಮ್ಮ. ಈಗ ಹೆಂಗೋ ಚೆನ್ನಾಗಿರ್ತೀನಿ ಅಂದ್ಬಿಟ್ರೆ ಬೇಕಾದ್ರೆ ನಾನು ಹೇಳಿನಿ, ಅವನಿಗೂ ಹೇಳ್ದೆ, ಇದೇ ಮಾತು ಹೇಳ್ದೆ, ನಮ್ಮಿಂದ ಏನಾದ್ರು ನಿನ್ಗೆ ತೊಂದರೆ ಆದರೆ ಹೇಳ್ಬಿಡ್ಬೇಕಾ, ನಾವು ಬೇರೆ ಇಟ್ಕೋತೀವಿ, ನೀವು ಗಂಡ ಇರ್ತೀವಿ, ಚೆನ್ನಾಗಿರಪ್ಪ. ಅವನು ನನ್ನ ಮಗ ಒಪ್ಪಕ್ಕಿಲ್ಲ, ಯಾಕೆ ನೀವು ಅವಳಿಗೋಸ್ಕರ ನಿಮ್ಮನ್ಯಾಗ ನಾನು ದೂರ ಮಾಡ್ಕೊಳ್ಳೋಣ ಅಂತ ಅವನಂತಾನೆ. ಕೇಳ್ಬಿಡಿ, ಈಗ ಇರ್ತಾಳೆ ಅಲ್ವಾ, ಏನಾದ್ರು ನಿಮ್ಮ ಅತ್ತೆ ಮಾವ ಇರಬೇಕು ಜೊತೇಲಿ, ಇಲ್ಲ ಬೇರೆ ಇರಬೇಕು ಅಂತ ಕೇಳೇ ಬಿಡಿ. ಏನಿಲ್ಲ, ನಮ್ಗೆ ಏನು ತೊಂದರೆ ಇಲ್ಲ, ನಮಗೆ ನಾವು ಮಾಡ್ಕೊಂಡು ನಾವು ಉಣ್ತೀವಿ. ಏನೊಂದು ಒಂದಿಷ್ಟು ಕತ್ರೆ ಇಟ್ಟು ಕೊಟ್ರೆ ಆಯಿತು, ಹೆಸ್ರು ಪಸ್ರು ಮಾಡ್ಕೊಂಡು ಹೆಂಗೋ ನಾವು ಕಾಲ ಕಳಿತೀವಿ. ಒಟ್ಟಿಗೆ ಅವ್ರು ಚೆನ್ನಾಗಿದ್ರು ನಮ್ಗೆ ಅಷ್ಟೇ ಸಾಕು ಕಣ್ಬಿಟ್ಟೆಮ್ಮ. ಕೇಳ್ಬಿಡಿ ಒಂದು ಮಾತಾ, ಇದೊಂದು ಮಾತು ಕೇಳ್ಬಿಡಿ ನೀವು. ಯಾಕೆಂದ್ರೆ ಬಲವಂತದಿಂದ ಅವಳು ನಮ್ಗೆ ಇಟ್ಟಿಕ್ಕದ್ ಬೇಡವ. ಹೆಂಗೋ ಅವಳು ಆ ಮಗಿನ ಸಾಕೊಂಡು ಗಂಡನ ಸಾಕೊಂಡು ಅವಳು ಹೋಲಿ, ನಮ್ಮ ಅಣ್ಣೆ ಬೇಕು ಅಂತ ಏನಿಲ್ಲ. ಒಂದು ಮಾತು ಕೇಳ್ಬಿಡಿ. ಇಲ್ಲ ಕಣ್ಬಿಟ್ಟೆಮ್ಮ, ಹಂಗಂದ್ಲು, ಸುಮ್ಮನೆ ಇಲ್ದೋದು ಹೇಳ್ಬಿಡ್ದು, ನೋಡ್ಕೊತೀನಿ ಅಚ್ಚುಕಟ್ಟಾಗಿ ಅಂತ ಅಂದಳಕ ಸುಮ್ಕಿರಿ. ಏನು ಗೊತ್ತಾ, ಒಂದು ಮಾತು ನೀವು ಕೇಳ್ಬಿಡ್ಬೇಕು. ಈಗ ಹೆಂಗುವೆ ಮಾತಾಡಾಗದೆ ಎಲ್ಲನೂ ಮುಗಿಸ್ತೀವಿ ಅಲ್ವಾ, ಇದೊಂದು ಮಾತು ಮುಗಿಸ್ಬಿಡೋದು ಅಲ್ವಾ ಬಿಗ್ರೆ, ಹೇಳಿ ನೀವೇ.
ಹೇಳಕ್ಕಾಯ್ತದೆ ಬಿಡಿ, ಅದಕ್ಕೇನಂತೆ ಕೇಳೋದು. ಏನವ ನಿಮ್ಮ ಅತ್ತೆ ಮಾವನು ನಿಮ್ಮ ಜೊತೆ ಇರ್ಲೋ ಇಲ್ಲ ಬೇರೆ ಇರಕ್ಕುವೆ, ಓ ಬೇರೆ ಇರ್ಲೋ ಹೇಳು, ನಿಂಗೇನಾದ್ರು ಅವ್ರಿಂದ ತೊಂದರೆ ಆದರೆ ಬೇಕಾದ್ರೆ ಬೇರೆನೇ ಇರ್ಸದ ಅಂತ ಅನ್ನೋದು ಒಂದು ಮಾತು ಅಂದ್ರು ಸರಿ. ಯಾಕೆಂದರೆ ಅವಳು ಹಂಗೆ ಅನ್ನಕ್ಕಿಲ್ಲ, ಇರಲಿ ಅವಳು ಬಾಯಲ್ಲಿ ಏನು ಬಂದದು ನೋಡ್ಕೋಬೋದಲ್ಲ.
ಹ್ಞೂ ಅದಕ್ಕೆ ಕಣ್ ಬಿಗ್ರೆ, ನಾನು ಅದಕ್ಕೆ ಹೇಳ್ತಾ ಇರೋದು. ಒಂದು ಮಾತು ಕೇಳ್ಬಿಡೋದು ಏನಂತೆ, ಕಳ್ಕೊಳ್ಳೋದು ಏನಿದೆ ಬಿಗ್ರೆ.
ಸರಿ, ಅದನ್ನೇ ಕೇಳಕ್ಕಾಯ್ತದೆ ಬಿಡಿ, ಅದಕ್ಕೇನಂತೆ.
ಸರಿ ಬಿಡಿ ಬಿತ್ತೆಮ್ಮ, ಕೇಳಕ್ಕಾಯ್ತದೆ. ಹಾಂ ಕೇಳಕ್ಕಾಯ್ತದೆ, ಕೇಳ್ತೀನಿ. ನಾವು ಈಗ ಹೋಯ್ತೀವಿ ಓದ್ಲಂತೆ ಅಂತಂದ್ರೆ ನೀವು ಅದ್ಯಾಕೆ ಬೋಂಡದ ಸಿಟ್ಟು ತರಕ್ಕೆ ಹೋಗಿದ್ರಿ ನೀವು? ಹೋಗಿ ಬಿತ್ತೆಮ್ಮ, ನಮ್ಗಲ್ಲಿ ಗೊತ್ತಾಯ್ತದೆ. ಇನ್ನು ಅವಳು ಏನು ಮಾಡ್ಕೊಂಡಿದ್ದಾಳೋ, ಇನ್ನು ಏನು ಭಾಗ ಮುಟ್ಬೇಡ ಅಂತ ಅಂದೀವಿ. ಹಂಗೆ ಕರಿ ನೆರ್ತಿಗೂ ಹೇಳಿವ್ನಿ, ಬಂದು ಒಂಚೂರು ಏನಾದ್ರು ನೋಡವ, ನಾವು ಬರೋ ಗಂಟ ಇರು, ಇಲ್ಲಿ ಬೆಳೆ ಕೊಡು ತೊಳ್ಕೊಡು ಅಂತ ಹೇಳಿವಿ. ಇವಳು ಎಲ್ಲ ತಾನೇ ಮಾಡಕ್ಕೆ ಓಡಾಡ್ತಾಳೆ ನಿಮ್ಮ ಮಗಳು.
ಏನು ಮಾಡಿರಿ ನಮಗೆ ಎದುರಿಕೆ ನಮಗೆ.
ಏನಿಲ್ಲ, ಸುಮ್ಕಿರಿ ಬಿತ್ತಮ್ಮ. ಅಯ್ಯೋ, ಮೊದ್ಲೇ ಗಾದಿ ಶಾಸ್ತ್ರ ಹೇಳಿಲ್ವಾ, ಬಸ್ರಿಲ್ ಗೇದುಣ್ಣು ಬಾಂತಿಲಿ ಕುಂತುಣ್ಣು ಅಂತ. ಹಂಗೆ ಏನಿದ್ರು ಬಸ್ರಿಲಿ ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಮೈ ಭಾರ ಕಮ್ಮಿ ಆಗಿ ಹೆರಿಗೆ ಸರಿಯಾಗಿ ಆಯ್ತದೆ. ನೀವೇನಾರು ಅನ್ಕೊಳ್ಳಿ, ಕುತ್ಕೊಂಡು ಬಾ ಆಮೇಲೆ ಹೊಟ್ಟೆ ಕೂಸ್ಕೋಬೇಕಾಯ್ತದೆ. ಬೇಡಕ, ಸುಮ್ಕಿರಿ, ಓಡಾಡ್ಕೊಂಡು ಇರ್ಲಿ ಸುಮ್ಕಿರಿ. ಏನಿಲ್ಲ, ನಾವೆಲ್ಲವ ನಾವು ಎತ್ತೆ ಅಲ್ವ, ಮಕ್ಕಳನ್ನ ಸಾಕಿ ಅಲ್ವ ಬಿತ್ತೇಮ್ಮ. ಅಯ್ಯೋ, ನಮ್ಮ ನಮ್ಮ ಇದನ್ನ ಬಾಣ್ತಿಲಿ ಹೊಲ್ತಾಗ ಹೋಗಿ ಅದೇನೋ ಕೆಲಸನೂ ಮಾಡಿದ್ರು. ಅವತ್ತು ಇದ್ದೇನೋ ಹೊರೆಯೋ ಕಣೆ ಏನೋ ನಮ್ಮ ಮನೆ. ಆ ಹೊರೆಗೆಲ್ಲ ಹೋಗಿ ಹಿಟ್ಟು ಹೊತ್ಕೊಂಡು ಹೋಗಿ ಹಿಟ್ಟು ಇಟ್ಬಿಟ್ಟು ಬಂದು ಮನೇಲಿ ಬಂದೆ, ಬಂದ ತಕ್ಷಣ ಎತ್ಕೊಂಡಪ್ಪ. ಹಂಗೆ ಏನು ಸುಮ್ಕಿರಿ. ಅಯ್ಯೋ, ಮಾಡಿದ್ರೇನು ಮನೆ ಬಗತ್ತಾನೆ, ಇನ್ನೇನು ಹೊಲ್ತ ಕಳ್ಸಿದ್ದೀರಾ?
ನಮ್ಮ ಕಾಲದ ಮುಗೀತು ಬಿತ್ತೇಮ. ನಾವು ಕಲ್ಲು ತಿಂದು ಕಲ್ಲು ಅರ್ಗಿಸ್ಕೊತಿದ್ವು. ಇವತ್ತಿನವ್ರಿಗೆ ಆಯ್ತದ ಅದು? ಹಾಕಿಲ್ಲ. ಇವತ್ತು ಎಲ್ಲವ ಏನು ಸಾರಾಂಶ ಇಲ್ಲ, ಊಟದಲ್ಲಿ ಸಾರಾಂಶ ಇಲ್ಲ. ಆಗ್ಲೇ ಎಲ್ಲನೂ ಹಸಿನ ಗೊಬ್ಬರ ಗಿಬ್ಬರ ಹಾಕೊಂಡು ಬೆಳ್ಕತ್ತಿದ್ದೋ ಬಿತ್ತೇಮ. ಹಂಗೆ ಸಾರಾಂಶ ಇತ್ತು ಕಣ್ ಹೇಳಿ. ಈಗ ಯಾವ ಸಾರಾಂಶವೂ ಇಲ್ಲ, ಯಾವ ರುಚೂ ಇಲ್ಲ. ಅವತ್ತು ಬರೀ ಆ ಗೆಡ್ಡೆ, ಕೆರೆ ಗೆಡ್ಡೆ ಸಿಕ್ಕವು, ಅವು ತಕೊಂಡು ಬೇಯಿಸ್ಕೊಂಡು ತಿಂದ್ರು ಏನು ರುಚಿ ಆಗಿರೋದು. ಈಗ ಹಂಗಿದ್ದದ ಹೇಳಿ ನೀವೇ?
ಅಯ್ಯೋ, ಗೆಡ್ಡೆ ಕೆರೆ ಅಂತಾನೆ ಇತ್ತು ಕಣವ. ಗೆಡ್ಡೆ ಕೆರೆಯಲ್ಲಿ ಹೋಗಿ ಗೆಡ್ಡೆಗಳು ಎತ್ಕೊ ಬಂದು ಎಲ್ಲ ಸಿಪ್ಪೆ ಹೊಡೆದ್ಬಿಟ್ಟು ತಡ್ನೆ ಕಾಳನ್ನೊಂದಿಗೆ ಬೇಯಿಸ್ಕೊಬಿಟ್ಟು, ಎಣ್ಣೆ ಇಲ್ಲಾಗ ಹಾಗೇನು ಒಂಚೂರೇ ಬಿಟ್ಟು ಹೋಗ್ಬಿಟ್ಟಿರತ್ತ, ಒಂಚೂರು ಎಣ್ಣೆ ಹಾಕ್ಸ್ಬಿಟ್ಟು ಈರುಳ್ಳಿ ಗೀರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕೊಂಡು ತಿಂತಾಯಿದ್ರು ಅಮೃತ. ಅದೇ ಊಟ ಒಟ್ಟಿಗೆಲ್ದ ಹೊತ್ತಿಗೆ.
ನಿಜ ಕಣ್ಬಿಟ್ಟೆಮ್ಮ, ನಿಜ ನಿಜ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.